ಯವ್ವ ಆದ್ರೂ ಇವತ್ತ ಹೊರೆ ದೌಡ ಆಗೈತ್ ನೋಡ್ ಮನ್ಯಾಗ. ಏನ್ ಹೊರೆ ಮಾಡ್ತೀರಿ ಯವ್ವ ತೀರ ಅದೆಂತದ? ಹಾ ಯವ್ವ ನಂದರ ಎಂಟೂವರೆ ಅಂದ್ರೆ ಎಲ್ಲ ಹೊರೆ ಆಗಿರ್ತತ್ ನೋಡು. ಅಲ್ಲ ಪಾರಕ್ಕ, ನಮ್ಮಂಗ ಸರು ಹನ್ನೊಂದು ಮಾಡಿದೆ ಅಂದ್ರ ಒಲಿ ಹಚ್ಚಿ ಟೈಮ್ ಏಟಿದ್ರು ಸಾಲದಲ್ಲ. ಅಲ್ಲ ಮುಂಜಾನೆ ಎದ್ದು ಅದೊಂದು ಕಂಟ್ರೋಲಕ್ಕೆ ಅನ್ನ ಮಾಡ್ತಿದ್ದಿ, ಹಾ ಒಂದ್ ಎರಡ್ ರೂಪಾಯಿ ಮೊಸರು ತಗೊಂತಿದ್ದಿ, ಅದನ್ನ ಹಾಕೊಂಡು ಹಗಲೆಲ್ಲ ಅತ್ತಿ ಸೊಸಿ ಗಂಡ ಅದನ್ನ ಉಂತೀರಿ. ಯವ್ವ ನಿನ್ನಂಗ ಮಾಡಿದ್ರಂದ್ರ ಮನ್ಯಾಗ ನನ್ನ ಗಂಡ ಓಡಾಡ್ಸಿ ಹೊಡಿತಾನ. ಯವ್ವ ರೇಣಿ, ನಿನ್ ಗಂಡನಂಗ ಇರ್ಬೇಕಲ್ಲ ಎಲ್ಲಾರು ತಿರ್ಶಾಟಿ ಮುಳುಗಳು. ಅಲ್ಲ ಪಾರಕ್ಕ, ನನ್ನ ಗಂಡ ಒಬ್ನೇ ಯಾಕ ತಿರ್ಶಾಟಿ ಮುಳಿ? ಹಾ ಜಗತ್ನಾಗ ಎಲ್ಲಾ ಗಂಡುಗಳು ಹಂಗ ಇರ್ತಾರ, ಚಂದಗೆ ಕೂಳ್ ಮಾಡಿದ್ರ ಸುಮ್ನೆ ಇರ್ತಾರ, ಮಾಡ್ಲಿಕ್ರ ಬಿಟ್ಟಾರನ? ಎಲ್ಲ ನಾವ್ ಪಡ್ಕೊಂಡ್ ಬಂದಿದ್ ಬಿಡ್ಲೆ ರೇಣಿ, ನಮ್ಮಂಗ ಹಣೆ ಬರ ಇನ್ನೊಬ್ರಿಗೆ ಸಿಗ್ಬೇಕಲ್ಲ. ನಮ್ದಕ್ಕಂತೂ ಬಹಳ ಟೆನ್ಷನ್ ಗೇರಿ ನೋಡ್ರಿಪ್ಪ. ರಾತ್ರಿಗ ಸ್ವಲ್ಪ ತತ್ತಿ ಸಾರ್ಗ ಜಾಸ್ತಿ ಮಾಡಿ ಇಡ್ತೇನು, ಮುಂಜಾನೆ ನಾಲ್ಕು ಚಪಾತಿ ಮಾಡಿದಂದ್ರ ತಿಂದ್ ಹೋಗ್ಬಿಡ್ತಾರ ನಮ್ ಗಂಡ. ಮಧ್ಯಾಹ್ನಕ್ಕ ಸ್ವಲ್ಪ ರೈಸ್ ಉಂತಾರು, ಮತ್ ರಾತ್ರಿಗೆ ಮತ್ತೆ ಚಂದ ಅಡಿಗೆ ಮಾಡ್ತೇನಿ. ಚಲೋ ಬಿಡುವ ಪಾತಕ್ಕ ನಿಂದ. ರಾತ್ರಿ ಒಂದ್ ಸರು ಹನ್ನೊಂದು ಮಾಡಿ ಇಟ್ಟೆ ಅಂದ್ರ ಮುಗಿದ್ ಹೋತು, ಮರನೇ ದಿನ ಹಗಲೆಲ್ಲ ಅದನ್ನ ಉಂತೀರ. ಯವ್ವ ಬೇಸ್ ಬಿಡು, ನಮ್ಮ ಮನ್ಯಾಗ ಅದಾರ ಯವ್ವ. ಮುಂಜಾನೆ ಮಾಡಿದ ಸಾರು ರಾತ್ರಿ ಹಳಸೈತಂತ ನನ್ ಗಂಡ. ಆ ಮುಂಜಾನೆ ಮಾಡಿದ ಸಾರು ಹಳಸಿರ್ತದಂತ ಮಧ್ಯಾಹ್ನಕ್ಕ? ಹೂನ ಪಾರಕ್ಕ, ಇಂತ ಹುಚ್ಚರ್ ಸಂತೀವು ಎಲ್ಲೆಲ್ಲಿ ನೋಡಿಲ್ಲ ನಾನು. ಅದಾರ್ ಬಿಡ ಯವ್ವ, ಜಗತ್ನ್ಯಾಗ ಮಂದಿ ಎಲ್ಲ ನಮ್ಮನಿನೂ ಅದಾರ. ನಮ್ಮ ಮನ್ಯಾಗ ರಾತ್ರಿ ಒಂದ್ ವಾಟೆ ಸಾರು ಉಳಿತಂತ ತಿಳ್ಕೊ ನೀನ, ಕುದಿಸಿ ಇಟ್ಟಿರ್ತೀನಿ. ಏನಾಕತ್ವ ಮಧ್ಯಾಹ್ನ ಉಣ್ಣಾಕ? ಹಾ ಚಲ್ ಹೋಗ, ರಾತ್ರಿ ಮಾಡಿದ ಅಡ್ಗಿನ ಮುಂಜಾನೆ ಉಣ್ಬಾರ್ದ. ಹಾ ಅಡಿಗೆ ಮಾಡಾಕ ತಗ ನಿನಗ ಅಂತ ಒದ್ರಾಡ್ತತ್ ನನ್ ಗಂಡ. ಅಲ್ಲ ತೊಗರಿ ಬೇಳೆ ನೋಡಿದ್ರು ಎರಡ್ ನೂರು ರೂಪಾಯಿ ಮ್ಯಾಲಾಗ್ಯಾವ ರೇಟು. ವಾ ಒಂದೊಂದ್ ವಾಟೆ ಸಾರ್ ಚೆಲ್ಲಿದ್ರ ಮಂತ್ಯಾನ ಮುರಿತೈತಿ. ಅಲ್ಲ ಪಾರಕ್ಕ, ಒಂದ್ ದಿನಕ್ಕ ಎರಡ್ ಎರಡ್ ನೂರು ರೂಪಾಯಿ ಕುಡಿತಾರ ಶೇರೇವು. ಅಂತದ್ರಾಗ ತೊಗರಿ ಬೇಳೆ ಲೆಕ್ಕ ಹಾಕಕ್ ಹೊಕ್ಕ ಒಂದ್ಯಾವು. ಹಂಗ ನಿನ್ನಂಗ್ ಲೆಕ್ಕ ಹಾಕಿದ್ರಂದ್ರ ಅವ್ರ ಯಾಕೆ ಬಾಡಿಗೆ ಮನ್ಯಾಗ ಇರ್ತಿದ್ರ, ಸ್ವಂತ ಮನ್ಯಾಗ ಇರ್ತಿದ್ರ? ಬಾಳೆ ಹೇಳ್ದಿಲ್ಲ ರೇಣಿ, ಏನ್ ಲೆಕ್ಕ ಹಾಕಿ ಬಾಳೆ ಮಾಡಿದ್ರುನು ಯಾವಾಗ ಸ್ವಂತ ಮನಿ ಹೊತ್ತಲ ತೊಳೆದು ಕುಂಕುಮ ಹಚ್ತೇವೆ ಏನ ದೇವ್ರಿಗೆ ಗುರ್ತು. ಕರೇನವ ಪಾರಕ್ಕ, ಈ ಮಾತೇನ ಸುಳ್ಳಲ್ಲ, ಯಾವಾಗ ಸ್ವಂತ ಮನಿಗೆ ಹೊಕ್ಕೇವೆ ಏನ? ಅಯ್ಯ ತಿರ್ಕಪ್ಪ, ಯಾವಾಗ ಬಂದಿ?
ಹಾ ಲಕ್ಷ್ಮಕ್ಕ, ನಿಮ್ ಗಂಡುಗಳು ಚಾಡ ಮಾತಾಡಕ್ ಕುಂತಿದ್ರಲ್ಲ, ಅವಾಗ ಬಂದ್ ನಿಂತೇನಿ ವಾ.
ತಿರ್ಕಪ್ಪ, ಮುಂಜಾನೆ ಒಂದು ತಾಸು ಮೊದ್ಲ ಬಂದೇವಪ್ಪ. ಬೇಕಾರ ಯಾರನ್ನಾರ ಬೇಕಾರ ಕೇಳ ನೀನು, ಯಾಕಂದ್ರ ಸಂಜೆ ಮುಂದೆ ದೌಡ್ ಹೋಗಿ ಒಂದೆರಡು ಚಕ್ಲಿ ಮಾಡ್ಕೋಬೇಕಂತ ಮಾಡೇವಿ ಎಲ್ಲಾರು. ಮನಿ ಕಾರಿ ಹುಣ್ಣಿಮೆ ದಿನ ಮಾಡಕ್ಕಾಗಿಲ್ಲ ನಮಗ.
ಆತ್ ತಗೋ ಲಕ್ಷ್ಮಕ್ಕ, ದೌಡ್ ಬಂದಿರಿ ಅಂದ್ರ ದೌಡ್ ಹೋಗ್ರಿ, ಅದ್ರಾಗ ಏನೈತಿ?
ತಿರುಕ ಹಿಂಗ್ಯಾ ಕೆಪ್ಪಿ ಮಸಡಿ ಹಾಕೈತಿ? ತಿರ್ಕಪ್ಪ, ಇವತ್ ಹೆಂಗ್ ರೆಡಿ ಮಾಡಿ ನಿನ್ ಹೆಂಡತಿಗೆ? ಇವತ್ತ ಪ್ಯಾಂಟ್ ಟೀ ಶರ್ಟ್ ಹಾಕೊಂಡ್ ಬಂದಾನ.
ಹ್ಮ್ ಯಾ ಪ್ಯಾಂಟು ಇಲ್ಲ, ಟೀ ಶರ್ಟು ಇಲ್ಲ, ಹೆಂಡತಿನೂ ಇಲ್ಲ.
ಯಾಕ ತಿರ್ಕಪ್ಪ, ಏನ್ರ ಗದ್ಲ ಮಾಡ್ಯಾನ? ತವ್ರ ಮನಿ ಕಳ್ಸಿ ಅರೆಸ್ಟ್ ಮಾಡಾಕ? ಅಲ್ಲ ತಿರ್ಕಪ್ಪ, ಏನಾರ ಗದ್ಲ ಮಾಡಿದ್ರ ನೇಮ ಮಾಡ್ಲಾರ್ದ ತವ್ರ ಮನಿಗೆ ಹೆಂಗ್ ಕಳಿಸ್ತಾರ? ಮೊದ್ಲಿತ್ತು ಬಿಡಪ್ಪ ರಕ್ಕ, ಈಗ ನೀರ್ ಎಲ್ ನಡೆಸ್ತಾರಂತಿದಿ ನೀನು? ಹಾ ನೀನ ಎಲ್ಲ ಹೋಗೈತೆ ಹಳೆ ಕಾಲ. ಹೋಗ್ಲಿ ಬಿಡು, ಮತ್ ಹೋಟೆಲ್ ಇದ್ದಾಗ ಒಟ್ಟು ರೆಸ್ಟ್ ಬೇಕ. ತಿರ್ಕಂದು ಅಣ್ಣ, ಮತ್ ಅವ್ರ ಮನೆಗೆ ಎಷ್ಟ್ ದಿನ ಇದ್ ಬರ್ತಾರ ವಾಪಸ್?
ಪಾತಕ್ಕ, ಆಕಿ ಖುಷಿ ಸುದ್ದಿ ಕೊಡಾಕ ನಮ್ದು ಇಬ್ಲಾರ್ದು ಫಸ್ಟ್ ನೈಟ್ ಆಗಿಲ್ಲ ಇನ್ನು. ಯಾಕಂದ್ರ ಆಕಿಗೆ ನಾನ ನಿನ್ನ ಗಂಡ ನಾನ ನಿನ್ನ ಗಂಡ ಅಂತ ಹೇಳಿ ನೆನಪ್ ಮಾಡ್ಸೋದ್ರಾಗ ಮಾಡ್ಸೋದ್ರಾಗ ಫಸ್ಟ್ ನೈಟ್ ಮಾಡ್ಕೋದ ನೆನಪ್ ಹಾರ್ಬಿಟ್ಟೆ ನಾನು.
ಅಲ್ಲ ತಿರ್ಕಪ್ಪ, ಆರ್ ತಿಂಗಳಾಗಿತ್ತ ಮದುವೆಯಾಗಿ, ಅದೆಂತ ನೆನಪು ಕಾಯಿಲೆ ಐತೆ ನಿಮಗೆ ಇಬ್ಬರಿಗೆ. ಹಾ, ನನಗೆ ಈಗ ಅರ್ಥ ಆತ್ ನೋಡು. ಈಗಿನ ಬೆಂಗ್ಳೂರ್ ಸಸ್ತಾರ ಇರ್ತಾರಲ್ಲ, ಅತ್ತಿ ಬೇಡ ಮಾವ ಬೇಡ, ಬರೇ ಗಂಡ ಒಬ್ಬನೇ ಇರ್ಬೇಕ.
ಪಾರಕ್ಕ, ನನ್ನ ಹೆಂಡತಿಗೆ ಗಂಡನೂ ಬೇಡಂತ.
ಗಂಡನೂ ಬೇಡ ಅಂತ ಅಲ್ಲ? ಅಲ್ಲ ತಿರ್ಕಪ್ಪ, ಇಬ್ಳಾರು ಕೂಡಿ ಹೊಲದ ತುಂಬ ಒಲವೇ ಜೀವನ ಸಾಕ್ಷಾತ್ಕಾರ ಅಂತೇಳಿ ಮಂಗ್ಯಾ ಕುಣದಂಗ್ ಕುಣದ್ರಲ್ಲ. ಅಲ್ಲ ತಿರ್ಕಪ್ಪ, ದಿನಾ ಒಂದೊಂದ್ ನಮನಿ ಮೇಕಪ್ ಮಾಡ್ಸಿದೆಲ್ಲ. ಅರೇ ತಿರ್ಕಂದು ಅಣ್ಣ, ತಾಸಿಗೊಮ್ಮೆಮ್ಮೆ ನಾನ ನಿಮ್ದಕ್ಕ ಗಂಡಾಗ ಅಂತ ಹೇಳಿ ಗಾನ ಭಜನ ಮಾಡಿ ಮಾಡಿ ಅವ್ರದಕ್ಕ ನೆನಪ್ ಮಾಡಿ ಮಾಡಿ ಹಾಕಿರಿ, ಮತ್ತೆ ಎಲ್ಲಾದು ವೇಸ್ಟ್ ಆಗ್ಬಿಡ್ತಲ್ರಿ ಮತ್ತೆ. ಅಯ್ಯ ನಿನ್ನ ಹುಚ್ಚ ಬಾಯ ಹುಳಿ ಹಿಂಡ್ಲಿ, ಕಂಡ ಬಟ್ಟಿ ರೊಕ್ಕ ಖರ್ಚು ಮಾಡಿದಲ್ಲ ಊರ್ ಬಾಡ್ಕೋ. ಹಾ, ಮದ್ವಿ ಮಾಡ್ಕೊಂಡಿದ್ದು ಆಕಿಗೆ ಏನೇನ ಮೇಕಪ್ ಪೇಕಪ್ ಮಾಡ್ಸಿದಿ, ಏನೇನ್ ಕೊಡ್ಸಿದ್ದಿ ಮತ್ತ ಎಲ್ಲ ಒಳಗ ಹುಂಚಿ ಅಂತ ಹೋದಂಗ ಆತ ಬಾಳೆವು. ಅಲ್ಲ ತಿರ್ಕಪ್ಪ, ಹೊಳ್ಳಿ ಬರಂಗೇ ಇಲ್ಲ ನಾ ಅಂತ ಹೇಳಿ ಹೋಗ್ಯಾಳ?
ಯಾರಿಗ್ ಗೊತ್ತ ಲಕ್ಷ್ಮಕ್ಕ, ಯಾವಾಗ ಹೋಗ್ಯಾಳ ಅನ್ನೋದ ಗೊತ್ತಿಲ್ಲ.
ನಿನಗ ಹೇಳ್ದಂಗ ಹೋಗ್ಯಾಳ?
ಒಂದು ಮಾತು ಹೇಳಿಲ್ಲ, ಹಂಗ ಎದ್ದು ಬ್ಯಾಗ್ ತಗೊಂಡು ಹೋಗಿ ಬಿಟ್ಟಾಳ.
ಅಲ್ಲ ತಿರ್ಕ, ಎಲ್ಲರ ದಾರಿ ತಪ್ಪಿ ಹೋಗ್ಯಾಳ ನೋಡು, ಒಟ್ಟು ಹುಡ್ಕ್ಯಾಡ್ಸ. ತಿರ್ಕಂದು ಅಣ್ಣ, ಮತ್ತೆ ಊರಾಗ ನಿಮ್ದ ಒಲವೇ ಜೀವನ ಸಾಕ್ಷಾತ್ಕಾರದ ಕ್ಯಾಸೆಟ್ಗೆ ಹಾಕಸ್ರಿ, ಮತ್ತೆ ಅದನ್ನ ಕೇಳಿ ಎಲ್ಲಿದ್ರು ಓಡಿ ಬರ್ತಾರ ನಿಮ್ದಕ್ಕ ನೆನಪಾಗಿ. ಓ, ಆ ತಿರ್ಕನ್ ಹೆಂಡತಿದು ಒಂದು ದೊಡ್ಡ ತಿಂಡೆ.
ಪಗ ಯಕ್ಕ, ಯಾ ಹಾಡ್ ಹಾಡಿದ್ರು ಇನ್ನ ಹೊಳ್ಳಿ ಬರುದಿಲ್ಲಕ್ಕಿ.
ಅಲ್ಲ ತಿರ್ಕ, ಆಕಿ ಹೊಳ್ಳಿ ಬರಂಗಿಲ್ಲ ಅಂತ ಹೆಂಗ್ ಹೇಳ್ತಿ?
ಯಾಕಂದ್ರ ಪಾರಕ, ಒಂದು ಇಷ್ಟುದ್ದಂದ
ಏನ್ ಲಾಭ ಹಾಡ್ಕೋದ ಇಷ್ಟು ಉದ್ದಂದ?
ಇಷ್ಟು ಉದ್ದಂದ ಪತ್ರ ಬರ್ದಿಟ್ಟು ಹೋಗ್ಯಾಳ ಲಕ್ಷ್ಮಕ್ಕ.
ಪತ್ರ ಬರ್ದಿಟ್ಟು ಹೋಗ್ಯಾಳ? ತಿರ್ಕಣ್ಣ ಏನ್ ಬರ್ದಾಳ? ಅವ್ರದ್ದು ಪರ್ಸನಲ್ ಬರ್ದಾರ ಏನ್ ಬಿಡ್ರಿ, ಮತ್ತೆ ಹೋಗ್ಲಿ ಪಾಪ.
ಎಲ್ಲಿ ಪರ್ಸನಲ್ ತರ್ತೀರಿ ಪಾತಕ್ಕರ, ಡೈವರ್ಸ್ ಕೊಡ್ತೇನಂತ ಬರ್ದಿಟ್ಟು ಹೋಗ್ಯಾಳ್ರಿ.
ಆ ಡೈವರ್ಸ? ತಿರ್ಕ ಡೈವರ್ಸ್ ಕೊಡ್ತಾಳಂತ? ಅಯ್ಯ ತಿರ್ಕಪ್ಪ, ಅದಕ್ಕೆ ಇಷ್ಟ ತಲೆ ಕೆಡಿಸ್ಕೊಂಡಿದಿ? ಡೈವರ್ಸ್ ಕೊಡ್ತೇನಂತ ಹೇಳಿ ಬರ್ದಿಟ್ಟ, ಆಕಿಗೆ ನೆನಪಿರ್ಬೇಕಲ್ಲ ಬರ್ದಿದ್ದ. ಹೌದಲ್ಲ ತಿರ್ಕಪ್ಪ, ಒಂದು ದಿನ ತಡ್ಕೋ, ಇಲ್ಲಡ ಪತ್ರ ಬರ್ದಿದ್ದ ನೆನಪ ಹಾರ್ತಾಳ. ಹೌದಲ್ರಿ ತಿರ್ಕಂದು ಅಣ್ಣ, ನೆನಪ ಹಾರೋದ ಚಲೋ ಐತ್ ನೋಡ್ರಿ ಮತ್ತೆ ಅವ್ರಿಗೆ ರೋಗ. ಮತ್ತೆ ನಿಮ್ದಕ್ಕ ಲೆಟರ್ ಬರ್ದಿದ್ದು ಡೈವರ್ಸ್ ಕೊಡೋದು ಎಲ್ಲ ನೆನಪಿಗೆ ಹಾರ್ಬಿಡ್ತಾರ.
ಇಲ್ಲ ಯವ್ವ, ಆಕಿ ಇನ್ ಅಂದ ನೆನಪು ಆರಂಗಿಲ್ಲ, ನನ್ನಂತೆಲ್ಲಿ ಬರೋದು ಇಲ್ಲ.
ಬರಂಗಿಲ್ಲ ಅನ್ನಕ ಹೋಗೋದರ ಎಲ್ಲಿ ಹೋಗ್ಯಾಳ ಮೂಳಿ ಆಕಿ?
ಲಕ್ಷ್ಮಕ್ಕ, ಆಕಿಗ್ ಮೊದ್ಲ ಬಂದ ಮದುವೆ ಆಗಿತ್ತಂತ, ನೆನಪು ಹಾರ್ಬಿಟ್ಟಿದ್ಲಂತ ಆಕಿ. ಹಿಂದಾಗಡ್ಸೆ ನನ್ನ ಕುಟ್ಟು ಮದುವೆ ಮಾಡಿ ಕೊಟ್ಟಾರ.
ಮೊದ್ಲ ಮದುವೆಗಿತ್ತಂತ?
ಹೂನ ಲಕ್ಷ್ಮಕ್ಕ, ಅವ್ರು ಸ್ವಾದ್ರ ಮಾವನ ಕುಟ್ಟಾಗ ಮದುವೆ ಆಗಿತ್ತಂತ, ನೆನಪು ಹಾರ್ಬಿಟ್ಟಾಳ.
ಅಯ್ಯೋ ಅಯ್ಯೋ ಬಾಳೆವ್ವ, ಮತ್ತ ಅವನು ಬಿಟ್ಟು ನಿನ್ನ ಮಾಡ್ಕೊಂಡಾಳ?
ಹ್ಮ್.
ಹೌದು ತಿರ್ಕಪ್ಪ, ಸ್ವಾದ್ರ ಮಾವನ್ ಕುಟ್ಟಾಗ ಮದುವೆಗಿದ್ದ ಆಕಿ ಹೆಂಗ್ ನೆನಪಾತ?
ಆ ದಾರಿಣಕ್ಕ, ಈಗ ಹೊಸ ಹಾಡು ಬಂದಿಲ್ಲನ? ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ, ಒತ್ತಿಕೊಂಡು ನಿಲ್ಲಬೇಡ ಮಾವ, ಎದಿ ಗಾಬರಿ ಆಗತೈತಿ.
ಅಯ್ಯ ಊರ್ ಬಾಡ್ಕೋ, ನಿನ್ ಹೆಂಡ್ತಿ ಹೆಂಗ್ ನೆನಪಾತ ಅದನ್ನ ಹೇಳ. ಹೊಸ ಹಾಡು ತಗೊಂಡು ನಾವೇನ್ ಮಾಡೋಣ?
ಹೇಳ್ತೇನೆ ತಡಿ ಬೇಯಕ್ಕ, ಈ ಹಾಡು ಫೋನ್ಯಾಗ ಹಚ್ಚಿದ್ ನಿಮ್ಮ ರಾತ್ರಿ ಒಂದಿಟ್ಟು ರೊಮ್ಯಾಂಟಿಕ್ ಮಾಡುನಂತ ಹೇಳಿ ಆ ಹಾಡು ಕೇಳಿ ಹಳೆಯ ಗಂಡ ನೆನಪಾಗ್ಯಾನ.
ಹಾಡ್ ಕೇಳಿ ಹಳೆ ಗಂಡ ನೆನಪಾದ್ನಂತ? ಅಲ್ಲ, ಗಂಡ ನೋಡಿದ್ರ ಹಳಬ, ಹಾಡು ನೋಡಿದ್ರ ಹೊಸಾದ, ಇದಕ್ಕ ಅದಕ್ಕ ಹೆಂಗ್ ಲಿಂಕ್? ಹಳೆ ಗಂಡ ಹೊಸ ಹಾಡು, ಥೂ, ಇದೇನ್ ತಲೆ ಕೆಡ್ಸಾಕತೈತೆ ತಿರ್ಕ ಬಂದೆ. ಅರೇ ತಿರ್ಕಂದು ಅಣ್ಣ, ಆ ಹಿತ್ತಲ್ದಾಗಿಂದ ಹಾಡ ಎದಕ್ ಹಾಡಕ್ ಹೋಗಿರಿ? ಮತ್ತೆ ಹಾಡ್ಬೇಕಿಲ್ಲ ರೀ ಚಲೋ ಹಾಡ. ಚುಮ್ಮ ಚುಮ್ಮ they they ಚುಮ್ಮ ಚುಮ್ಮ they they ಚುಮ್ಮ ಅಂತ ಹೇಳಿ. ಏ ಪಾತಿ, ಚುಮ್ಮ ಗಿಮ್ಮ ಹಾಡಿದ್ರ ಮತ್ತೇನೇ ನೆನಪಾಕೈತಿ ಯಾರಿಗ್ ಗೊತ್ತಾಕಿಗೆ? ಕುದ್ರ ತಣ್ಣಗ ಪಾಪ ಅದ್ರ ಸಂಕಟ ಅದಕ್ಕ. ಅರೇ ಈ ಪಾರಂದ್ ಹೊಕ್ಕಾಗ ಏನಾಗ್ತೈತಿ ಒಂದೊಂದ್ ಟೈಮ್ಗ ಪಾಗಲ್ ಆಗ್ತಾರ ನೋಡ್ರಿ. ಅಲ್ಲ ತಿರ್ಕ, ಈ ಹಾಡಿಗೆ ಆ ಗಂಡಗ ಏನೈತ್ ಸಂಬಂಧ?
ಪರಕ ಏನಿಲ್ಲ, ಅವರು ಹಿತ್ತಲ್ದಾಗ ಲವ್ ಮಾಡ್ಯಾರ, ಹಿತ್ತಲ್ದಾಗ ಮದುವೆ ಆಗ್ಯಾರ, ಹಿತ್ತಲ್ದಾಗ ಜಗಳ ಮಾಡಿ ಬೇರೆ ಬೇರೆ ಆಗ್ಯಾರ.
ಅರೇ ಅವ್ರದಕ್ಕ ಸಬ್ ಜಿಂದಗಿ ಹಿತ್ತಲ್ದಾಗ ಮುಗ್ದೈತ್ ನೋಡ್ರಿ. ಅಯ್ಯ ನಿನ್ನ ಹುಚ್ಚು ಮೂಳ, ಅಯ್ಯ ನಿನ್ನ ಹುಚ್ಚು ತಿರಕ, ಎಷ್ಟು ದಿನಕ್ ಮದುವೆ ಆಗಿತ್ತ ಯಪ್ಪ? ಕಾಡಿ ಬೇಡಿಯ ಎದಕ್ ಬೇಕಾಗಿತ್ತು ಆ ಹಿತ್ತಲ್ದ ಹಾಡ್ ಹಚ್ಚಿ ಆಕಿ ಕಿವ್ಯಾಗ ಹಿಡಿಯೋದು? ಅದೇನ ಅಂತಾರಲ್ಲ, ಕೈಗೆ ಬಂದಿತ್ತು ಬಾಯಿಗೆ ಬರ್ಲಿಲ್ಲ ಅಂತ, ಹಂಗಾತ್ನಿಂದ ಮುಂದೆ ಏನ್ ಮಾಡ್ಬೇಕಂತ ಮಾಡಿ?
ಏನ್ ಮಾಡ್ಲಿ ರೇಣುಕ, ಪತ್ರದಾಗ ಬರೆದು ಹೋಗ್ಯಾಳ, ನಾಳೆ ನಮ್ಮ ಹಿತ್ಲಕ್ ಬಾ, ಅಲ್ಲಿ ಡೈವರ್ಸ್ ಪೇಪರ್ಗೆ ಸಹಿ ಹಾಕುವಂತಿ ಅಂತ ಹೇಳಿ.
ತಿರಕ, ನಿನ್ನ ಜೀವನಕ್ಕ ಹಿತ್ಲ ಮುಳ್ಳಾತ್ ನೋಡು. ತಿರ್ಕಂದ ಅಣ್ಣಂದ ಸಬ್ ಜಿಂದಗಿ ಹಿತ್ತಲ್ದಾಗ ಖತಮ್ ಆತ್ ನೋಡ್ರಿ. ಯಪ್ಪ ತಿರ್ಕ, ಹೆಂಗ ಯಪ್ಪ ಮುಂದಂಗಾರ ಜೀವನ?
ತಿಳಿಲಾರ್ದಂಗ ಆಗೈತಿ ಬೇಕ, ಏನ್ ಮಾಡ್ಲಿ, ನಾಳೆ ಸಹಿ ಮಾಡಾಕ್ ಹೊಂಟನಿ.
ಅಲ್ಲ ತಿರ್ಕ, ಆರ್ ತಿಂಗಳ ನಿಮ್ ಮನ್ಯಾಗ ಕೂತಿಂದಾಳಕಿ ಊರು ಬೆಂಡ್ಲಿ, ಹಾ ಮತ್ತ ಏನೇನ್ ಕುಡಿಸಿ ಆಕಿಗೆ, ಏನೇನ್ ತಿನ್ಸಿ ಎಲ್ಲಾನು ಲೆಕ್ಕ ಹಚ್ಚಿ ಇಸ್ಕೊಂಬ ಹೊಳ್ಳಿ.
ಹೋಗ ಪಾರಕ್ಕ, ನನ್ನ ಹಾರ್ಟ್ನ ಬಾಯಾಗ ತಗೊಂಡು ಕಚಾ ಕಚಾ ಕಡದು ಉಗುಳು ಹೋಗ್ಯಾಳ, ಅದನ್ನ ತಡ್ಕೊಳ್ಳೋದು ಆಗ್ವಲ್ದು ನನಗ. ಆ ತಿಂದಿದ್ದು ಉಂಡಿದ್ದು ಎಲ್ಲಿ ಕೇಳಾಕ್ ಹೋಗ್ಲಿ, ಒಂದ್ ವೇಳೆ ಕೇಳಿದ್ನಿ ಅಂತ ಇಟ್ಕೋ, ನಿಮ್ ಹಿತ್ತಲಾಗ ಐತ್ ನೋಡು, ಹೋಗಿ ತಗೋ ಅಂತಾಳ.
ಕಪ್ಪ ಏನು ತಲೆ ಕೆಡ್ಸ್ಕೊಬೇಡ, ಯಾಕೆ ಹೋದ್ರ ಹೋಗೋಲ್ಲಕ ಕೊಜ್ಜನಂತಕಿ ಅವ್ರ ಅವ್ವನಂತಕಿ ಸಿಗತಾಳ, ಏನು ತಲೆ ಕೆಡ್ಸ್ಕೊಬೇಡ, ಹೋಗಿ ಸಹಿ ಕೊಟ್ಟು ಬಂದ್ಬಿಡು. ಆಗೋದೆಲ್ಲ ಒಳ್ಳೇದಕ್ಕಂತ ತಿರ್ಕಪ್ಪ, ಯಾಕಾಗ್ವಲ್ದಕ ಮುಂದಕ್ಕ ಚಲೋ ಹೆಂಡತಿ ಸಿಗ್ಬೋದ್ ನಿನಗ, ಕೊಟ್ಟು ಬಂದ್ಬಿಡು ಸಹಿ. ತಿರ್ಕಪ್ಪ ನೀ ಒಟ್ಟ ತಲೆ ಕೆಡ್ಸ್ಕೊಬೇಡ, ನಮ್ಮೂರ್ ಕಡೆ ನಿಮ್ ಮಂದಿ ಬಾಳ ಅದಾರ, ಎಲ್ಲರ ಒಂದು ಕನ್ನೆ ಪತ್ತೆ ಹಸ್ತನ್ ನಾನ.
ಮೀನಾಕ್ಷಕ್ಕ, ನಿಮ್ಮೂರ್ ಕಡೆ ನಮ್ಮ ಮಂದಿ ಬಾಳ ಅದಾರ, ಚಲೋ ದೊಡ್ಡ ಚಂದ ಅಂದ ನೋಡಿಬಿಡಯ್ಯವ.
ತಿರ್ಕಂದ ಅಣ್ಣ, ನಿಮ್ದಕ್ಕ ಹುಡುಗಿ ಯಾರ್ ಹಂಗ ಇರ್ಬೇಕ?
ಪಾತಕ್ಕ, ನನ್ ಹೆಂಡತಿ ಆಗಕಿ ಸೇಮ್ ಸನ್ನಿ ಲಿಯೋನ್ ಇದ್ದಂಗಿರ್ಬೇಕ.
ತಿರ್ಕ, ಏನ್ ಹೆಸರ ಯಪ್ಪ ಅದ? ಸನ್ನಿ ನಾಯಿ ಕುನ್ನಿ.
ಅಕ್ಕ ಪಾರಕ್ಕ, ನಮ್ ಸನ್ನಿ ಲಿಯೋನ ಆಕಿಗೆ ಏನ್ ಅನ್ಬೇಡವಾ, ನನಗ ಗನ ತ್ರಾಸ ಆಕತಿ.
ಹ್ಮ್, ತ್ರಾಸ ಆಕತಿ.
ಲಕ್ಷ್ಮಕ್ಕ, ನಾ ಒಂದ್ ಎರಡ್ ದಿನ ಹೊಲದಂತೇಳಿ ಬರೋದಿಲ್ವ, ಇನ್ ಎರಡ್ ದಿನದ್ದು ಕಳೆ ಐತಿ, ನೀವ ಬಂದು ಮುಗಿಸ್ಬಿಡ್ರಿವ. ಏನ ನಾನು ನಾಳೆ ಸಹಿ ಕೊಟ್ಟು ಬಂದು ನಾಡ್ದ ಒಂದಿನ ಆರಾಮ್ ಮನ್ಯಾಗ ಮಕ್ಕೊಂಡು ರೆಸ್ಟ್ ಮಾಡ್ತಾನಿ.
ಯಾರ್ ಬೇಡ ಅಂತಾರ ಯಪ್ಪ, ಯಾರ್ ದಿನದೈತಿ, ನೀ ಏನ್ ಹೊಲದಂತೆಲೆ ಬರದ್ ಬೇಡ, ನಾವೆಲ್ಲ ಮುಗಿಸ್ಕೊಂಡ ಹೊಕ್ಕವ್ ತಗೋ. ತಿರ್ಕಪ್ಪಣ್ಣ, ಇಲ್ ನೋಡ, ಇನ್ನೊಂದೆರಡು ಘಮ ಘಮ ಅನ್ನವು ಹಾಡು ಸಹಿ ಮಾಡೋಕ್ಕಿಂತ ಮುಂಚೆ ಯಾರಿಗೊತ್ತು ನೀನು ಬೆನ್ ಹತ್ತಿ ಬಂದ್ರು ಬರ್ಬಹುದು. ತಿರ್ಕಣ್ಣ, ಈ ಸರಿ ಹಿತ್ತಲ್ಲ ಅಂದ ಒಟ್ಟ ಹಾಡಾಡಕೋಬೇಡ, ಮುಂಚಿ ಬಾಗ್ಲದ್ದ ಹಾಡು. ಘರ್ ಕೆ ಸಾಮನೆ ಜಿಗರ್ ಕೆ ಪಾಸ್. ಅಲ್ಲ ಪಾತಿ, ನಿಂದು ಹಿಂದಿ ರೆಕಾರ್ಡ್ ಹಾಕಿ ತಿಳಿಬೇಕಲ್ಲ.
ಅಲ್ಲ ಪಾರಕ್ಕ, ನನಗ ತಿಳಿವಲ್ದು, ಆಕಿಗೆ ಯಾವಾಗ ತಿಳಿಬೇಕು? ಯಾಕಾಗವಲ್ದ ಕುಡು, ಹಣೆ ಬಾರ್ದಾಗ ಇದ್ದಂಗ ಆಗವಲ್ದಕ್ಕ, ಹೋಗಿ ಬರ್ತಾನ ನಾನು.
ಆತ್ ತಗೋ.
ತಿರ್ಕ ಹುಷಾರಿಂದ ಹೋಗಿ ಬಾ. ನೀ ಏನ ಹೊಲದ ಕಡೆ ತಲೆ ಕೆಡಿಸ್ಕೋಬೇಡ. ಎರಡ್ ದಿನ ಬಿಟ್ಟು ಇನ್ನೂ ಒಂದ್ ದಿನ ಹೆಚ್ಚಿಗೆ ಆಗೋಲ್ದಕ್ಕ ನಾವೆಲ್ಲ ಮಾಡಿ ಮುಗಿಸ್ತೇವಿ.
ಹ್ಞೂ ಲಕ್ಷ್ಮಕ್ಕ, ನಿಮ್ಮ ಧೈರ್ಯ ಮೇಲೆ ಹೊಂಟೇನ್ ನೋಡ ಯವ್ವ ನಾನು.
ಹೋಗು, ನಿನ್ ಜೀವನದ ಪ್ರಶ್ನೆ ಐತಿ, ಹೋಗಿ ಬಾ ಎರಡ್ ದಿನ ಬಿಟ್ಟ.
ಆತು, ಬರ್ಲ್ಯಾ?
ಪಾಪ ತಿರುಕ ಆಗಿಸಿ ಬಾಗಿಸಿ ಒಂದು ಲಗ್ನ ಆಗಿತ್ತು, ಹಿಂಗಾಗಿ ಬಿಡ್ತು ನೋಡ್ದೆ ಬಾಳೆ. ಈಗ್ನೇರಂತ್ರು ಮುಂಜಾನೆ ಲವ್, ಮಧ್ಯಾಹ್ನ ಮದಿವಿ, ರಾತ್ರಿ ಡಿವೋರ್ಸ್, ಈ ಮಟ್ಟಕ್ಕೆ ಬಂದತ್ ನೋಡು. ಖರೇನ್ರಿ, ಎಷ್ಟು ಲವ್ ಆಕ್ಕವ, ಎಷ್ಟು ಬ್ರೇಕಪ್ ಆಕ್ಕವ. ಪಾಪ ತಿರ್ಕಂದು ಅಣ್ಣ ನಿನ್ನೆ ಮೊನ್ನೆ ನೋಡಿದ್ರೆ ಡುಯೆಟ್ ಹಾಡ್ಯಾರು, ಇವತ್ತು ನೋಡಿದ್ರೆ ಪಾಪ ಸೈ ಮಾಡಕ್ ಹೊಂಟಾರು. ಅಲ್ಲ, ಆ ಬೆಂಡ್ಲಿನ್ ನೋಡ ಯವ್ವ, ಹಿತ್ತಲಾಗ ಕೂಡ್ಕೊಂಡ್ರಂತ, ಹಿತ್ತಲಾಗ ಲಗ್ನ ಆದ್ರಂತ, ಹಿತ್ತಲಾಗ ಬ್ಯಾರೆ ಆದ್ರಂತ. ಆ ಆ ಹಿತ್ತಲ್ದ ಹಾಡು ಕೇಳಿಂದ ನೆನಪಾತಂತ ಮತ್ತ ಮದುವೆಗಿದ್ದು. ಈಗ ಹಡದ್ಲಂದ್ರ ಬಗಾನ ಹಿತ್ತಲಾಗ ಹಡಿತಾಳ ಏನ? ಅಲ್ಲ ಪಾರಿ, ಹಿತ್ತಲಾಗರ ಹಡಿವಲ್ಲ, ಮ್ಯಾಗಿ ಮೇಲಾರ ಹಡಿವಲ್ಲ, ನೀ ಏನಾಕಿದು ಬಾಣೆತನ ಮಾಡಕ್ ಹೋಗಿದ್ ಏನ? ಹೋಗ್ಲಿ ಬಿಡ, ಹಾಗುಂಡಿ ಬೀಳವಲ್ಲಕ್ಕ ಬೆಂಡ್ಲಿ. ಹ್ಞೂನ್ರಿ, ಮತ್ತ ಪಾಪ ತಿರುಕ ಅಂಗೈಯಾಗ ಹಿಡ್ದಿದ್ನ, ಎಲ್ಲ ಋಣ ಪಡ್ಕೊಂಡ್ ಬರ್ಬೇಕ. ನಡೀರ್ವ, ಇನ್ನೊಂದ್ ತಾಸ್ ಮಾಡಿ ಮನಿಗ್ ಹೋಗೋಣ. ಚಕ್ಲಿ ಮಾಡೋದಂದ ಐತಲ್ಲ. ಲಕ್ಷ್ಮಕ್ಕ, ಚಕ್ಲಿ ಮಾಡಾಕ ಅಕ್ಕಿ ಹಿಟ್ಟು ಹಾಕ್ಸಿ ಏನ? ಹ್ಞೂ ಲೇ ಪರವ, ಎರಡ್ ಕಿಲೋ ಅಕ್ಕಿ ಹಾಕ್ಸೇನಿ. ಲಕ್ಷ್ಮಕ್ಕ, ನನಗೊಂದು ಎರಡ್ ವಾಟಿ ಅಕ್ಕಿ ಹಿಟ್ಟು ಕೊಡ ಇವ, ಇನ್ನ ಮತ್ತೆ ಎಲ್ಲಿ ಹಾಕ್ಸಕ್ ಹೋಗ್ಲಿ? ಹ್ಞೂ ಆ ತಗೋ, ಕೊಡ್ತೇನಂತ. ಮೀನಾಕ್ಷಿ ನೋಡಲಿ, ಆಗ್ಲೇ ಅಕ್ಕಿ ಹಿಟ್ಟಿನ ವ್ಯವಸ್ಥೆ ಆತ. ಇನ್ನು ಒಬ್ರ ಮನೆ ಪುಟಾಣಿ ಹಿಟ್ಟು, ಒಬ್ರ ಮನೆಗೆ ಎಣ್ಣೆ, ಏನ ಒಬ್ರ ಮನೆ ಖಾರ ಉಪ್ಪು, ಹಿಂಗ ಜಾಣ್ಣಿ ಮಾಡ್ತಾ ನೋಡಿಕ್ಕಿ. ನೋಡಿದ್ರಲ್ಲ ಸ್ನೇಹಿತರೆ, ನೀವೆಲ್ಲರೂ ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ನನ್ನ ಪ್ರೀತಿ ವೀಕ್ಷಕರಲ್ಲಿ ವಿನಂತಿಯಿಂದ ಕೇಳ್ಕೊತೇನಿ, ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಹೇಳಿ ಸೆಲೆಕ್ಟ್ ಮಾಡ್ರಿ. ನಮ್ದಕ್ಕ ವಿಡಿಯೋ ನೋಡಿ ನಿಮ್ದಕ್ಕ ಒಂದು ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಪ್ರೀತಿ ವೀಕ್ಷಕರಲ್ಲಿ ವಿನಂತಿಯಿಂದ ಕೇಳ್ತೇವಿ, ದಯವಿಟ್ಟು ವಿಡಿಯೋಗಳಿಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಹಾಗೂ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಈ ವಿಡಿಯೋ ನೋಡಿದ ತಮಗೆಲ್ಲರಿಗೂ ಧನ್ಯವಾದ.